ನಮಸ್ಕಾರ, S S L C ಪರೀಕ್ಷಾ ಸಿದ್ಧತೆ ವಿಡಿಯೋಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಈ ಒಂದು ಪಠ್ಯಪುಸ್ತಕದಲ್ಲಿ ಜಾಗತಿಕ ಸಂಸ್ಥೆಗಳು ಮತ್ತು ಅವುಗಳ ಕೇಂದ್ರ ಕಚೇರಿಗಳು ಪ್ರಮುಖವಾಗಿರುವಂತಹ ಅಂಶಗಳಲ್ಲಿ ಬಂದಿರುವಂತದ್ದಾಗಿದೆ. ಈಗಾಗಲೇ ನಾವು ಪರೀಕ್ಷಾ ಸಿದ್ಧತೆಗೆ ಸಂಬಂಧಿಸಿದಂತೆ ಸಾಕಷ್ಟು ಅಂಶಗಳನ್ನ ನೋಡ್ಕೊಂಡು ಬರ್ತಾ ಇದ್ದೇವೆ. ಅವುಗಳನ್ನು ವೀಕ್ಷಿಸದೇ ಇದ್ದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ, ಅಲ್ಲಿ ಕ್ಲಿಕ್ ಮಾಡಿ ವೀಕ್ಷಣೆ ಮಾಡ್ಕೊಂಡು ಬರ್ಬೋದು. ಎಸ್ ಎಸ್ ಎಲ್ ಸಿ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದು ಈ ಒಂದು ಪರೀಕ್ಷಾ ದೃಷ್ಟಿಯಿಂದ ಕೆಲವೊಂದು ಕೇಂದ್ರ ಕಚೇರಿಗಳಿಗೆ ಸಂಬಂಧಿಸಿದಂತೆ ಯಾವ್ದಾದ್ರು ಒಂದು ಪ್ರಶ್ನೆ ಕೇಳುವಂತಹ ಅಥವಾ ಎರಡು ಪ್ರಶ್ನೆ ಕೇಳುವಂತ ಸಾಧ್ಯತೆ ಇರುವಂತಹವು ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ಜೊತೆಗೆ ಇತರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಸಹ ಅನುಕೂಲವಾಗುವಂತಹ ಅಂಶಗಳು ಇವುಗಳಾಗಿರುವಂತದ್ದಾಗಿದೆ. ಜಾಗತಿಕ ಸಂಸ್ಥೆಗಳು ಮತ್ತು ಅವುಗಳ ಕೇಂದ್ರ ಕಚೇರಿಗಳಲ್ಲಿ ವಿಶ್ವಸಂಸ್ಥೆ. ಈ ಒಂದು ವಿಶ್ವಸಂಸ್ಥೆಯ ಕೇಂದ್ರ ಕಚೇರಿ ಇರುವಂತದ್ದು ನ್ಯೂಯಾರ್ಕ್ ಆಗಿರುವಂತದ್ದು. ಇದು ಅಮೆರಿಕಾ ದೇಶದಲ್ಲಿ ಇರುವಂತದ್ದು. ನ್ಯೂಯಾರ್ಕ್ ನಗರದಲ್ಲಿ ಈ ಒಂದು ವಿಶ್ವಸಂಸ್ಥೆ ಕೇಂದ್ರ ಕಚೇರಿ ಇರುವಂತದ್ದಾಗಿದೆ. ಇನ್ನು ಅಂತಾರಾಷ್ಟ್ರೀಯ ನ್ಯಾಯಾಲಯ ಇದು ಇರುವಂತದ್ದು ಹೇಗ್ ನಗರದಲ್ಲಿರುವಂತದ್ದು, ನೆದರ್ಲ್ಯಾಂಡ್ ದೇಶದಲ್ಲಿ ಬರುವಂತದ್ದು ಈ ಒಂದು ಹೇಗ್ ನಗರ ಆಗುವಂತದ್ದಾಗಿದೆ. ಇನ್ನು ಸಚಿವಾಲಯ, ವಿಶ್ವಸಂಸ್ಥೆಯ ಸಚಿವಾಲಯ ಇರುವಂತದ್ದು ನ್ಯೂಯಾರ್ಕ್ ನಗರದಲ್ಲಿದೆ. ಇದು ಅಮೆರಿಕಾ ದೇಶದಲ್ಲಿ ಬರುವಂತದ್ದು ಆಗಿದೆ. ಇನ್ನು ಆಹಾರ ಮತ್ತು ಕೃಷಿ ಸಂಸ್ಥೆ, ಫುಡ್ ಅಂಡ್ ಅಗ್ರಿಕಲ್ಚರ್ ಅಸೋಸಿಯೇಷನ್ ಅಂತ ಹೇಳಿ ಕರೆಯುವಂತಹ ಈ ಒಂದು ಆಹಾರ ಮತ್ತು ಕೃಷಿ ಸಂಸ್ಥೆಯು ರೋಮ್ ನಗರದಲ್ಲಿರುವಂತದ್ದು, ಇಟಲಿ ದೇಶದಲ್ಲಿ ಬರುವಂತದ್ದು ಆಗಿದೆ. ಇನ್ನು ವಿಶ್ವ ಆರೋಗ್ಯ ಸಂಸ್ಥೆ W H O, World Health Organisation ಅಂತ ಹೇಳಿ ಕರೆಯುವಂತಹ ಈ ಒಂದು ವಿಶ್ವ ಆರೋಗ್ಯ ಸಂಸ್ಥೆಯ ಕೇಂದ್ರ ಕಚೇರಿ ಇರುವಂತದ್ದು ಜಿನಿವಾ ನಗರದಲ್ಲಿರುವಂತದ್ದಾಗಿದೆ. ಇದು ಸ್ವಿಟ್ಜರ್ಲ್ಯಾಂಡ್ ದೇಶದಲ್ಲಿ ಬರುವಂತಹ ಒಂದು ನಗರ ಆಗಿರುವಂತದ್ದು ಆಗಿದೆ. ಇನ್ನು ಯುನೆಸ್ಕೋ ಯುನೆಸ್ಕೋ ಕೇಂದ್ರ ಕಚೇರಿ ಇರುವಂತದ್ದು ಪ್ಯಾರಿಸ್ ನಲ್ಲಿ ಇರುವಂತದ್ದಾಗಿದೆ. ಇದು ಫ್ರಾನ್ಸ್ ದೇಶದ ನಗರ ಆಗಿರುವಂತದ್ದು ಆಗಿದೆ. ಇನ್ನು ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆ I M F ಅಂತ ಹೇಳಿ ಕರೆಯಲಾಗುವಂತದ್ದಾಗಿದೆ. ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಅಂತ ಹೇಳಿ ಕರೆಯುವಂತದ್ದಾಗಿದೆ. ಇದು ವಾಷಿಂಗ್ಟನ್ ನಲ್ಲಿರುವಂತದ್ದು. ಅಮೆರಿಕದ ವಾಷಿಂಗ್ಟನ್ ನ ಒಂದು ನಗರದಲ್ಲಿ ಈ ಒಂದು ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆಯ ಕೇಂದ್ರ ಕಚೇರಿ ಇರುವಂತದ್ದು ಆಗಿದೆ. ಇನ್ನು ಅಂತಾರಾಷ್ಟ್ರೀಯ ಪುನರ್ನಿರ್ಮಾಣ ಮತ್ತು ಅಭಿವೃದ್ಧಿ bank I B R D ಅಂತ ಹೇಳಿ ಇದಕ್ಕೆ ಕರೆಯಲಾಗುವಂತದ್ದು. ಇದು ವಿಶ್ವ ಬ್ಯಾಂಕ್ ಸಮೂಹದ ಪ್ರಮುಖ ಸಂಸ್ಥೆಯಾಗಿರುವಂತದ್ದಾಗಿದೆ. ಇದರ ಒಂದು ಕೇಂದ್ರ ಕಚೇರಿ ವಾಷಿಂಗ್ಟನ್ ನಲ್ಲಿರುವಂತದ್ದು. ಅಮೆರಿಕದ ವಾಷಿಂಗ್ಟನ್ ನಗರದಲ್ಲಿ ಇದರ ಒಂದು ಕೇಂದ್ರ ಕಚೇರಿ ಇರುವಂತದ್ದು ಆಗಿದೆ. ಇನ್ನು ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘ I L O ಅಂತ ಹೇಳಿ ಕರೆಯಲಾಗುವಂತದ್ದು, ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್, ಇದರ ಒಂದು ಕೇಂದ್ರ ಕಚೇರಿ ಇರುವಂತದ್ದು ಜಿನಿವಾದಲ್ಲಿರುವಂತದ್ದು, ಸ್ವಿಟ್ಜರ್ಲ್ಯಾಂಡ್ ದೇಶದ ಜಿನಿವಾದಲ್ಲಿರುವಂತದ್ದಾಗಿದೆ. ಇನ್ನು ಕಾಮನ್ವೆಲ್ತ್ ರಾಷ್ಟ್ರ ಸಂಘ ಈ ಒಂದು ಕಾಮನ್ವೆಲ್ತ್ ರಾಷ್ಟ್ರ ಸಂಘದ ಕೇಂದ್ರ ಕಚೇರಿ ಇರುವಂತದ್ದು ಲಂಡನ್ ನಗರದಲ್ಲಿರುವಂತದ್ದಾಗಿದೆ, ಬ್ರಿಟನ್ ದೇಶದ ಲಂಡನ್ ನಲ್ಲಿರುವಂತದ್ದಾಗಿದೆ. ಇನ್ನು ಸಾರ್ಕ್, ಸಾರ್ಕ್ನ ಕೇಂದ್ರ ಕಚೇರಿ ಇರುವಂತದ್ದು ಕಠ್ಮಂಡುವಿನಲ್ಲಿರುವಂತದ್ದು, ನೇಪಾಳ ದೇಶದ ಕಠ್ಮಂಡುವಿನಲ್ಲಿರುವಂತದ್ದು ಆಗಿದೆ. ಹೀಗೆ ಈ ಒಂದು ವಿವಿಧ ಕೇಂದ್ರ ಕಚೇರಿಗಳಿಗೆ ಸಂಬಂಧಿಸಿದಂತೆ ನಾವು ಇಲ್ಲಿ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಉತ್ತರಿಸಿರುವಂತಹ ಮಾದರಿ ಉತ್ತರಗಳ ವಿಡಿಯೋಗಳು ಮತ್ತು ಇನ್ನಿತರ ಅಂಶಗಳಿಗೆ ಸಂಬಂಧಿಸಿರುವಂತಹ ಎಸ್ ಎಸ್ ಎಲ್ ಸಿ ಪರೀಕ್ಷಾ ಸಿದ್ಧತೆ ವಿಡಿಯೋಗಳನ್ನು ವೀಕ್ಷಿಸುವುದಕ್ಕಾಗಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ, ಅಲ್ಲಿ ಕ್ಲಿಕ್ ಮಾಡಿದಾಗ ನಿಮಗೆ ಎಲ್ಲ ವಿಡಿಯೋಗಳು ಕಾಣಿಸ್ತಾ ಇರುವಂತದ್ದಾಗಿರ್ತದೆ. ಬೇಕಾಗಿರುವಂತಹ ವಿಡಿಯೋವನ್ನು ಸೆಲೆಕ್ಟ್ ಮಾಡಿ ವೀಕ್ಷಣೆ ಮಾಡ್ಕೊಂಡು ಬರ್ಬೋದು. ಮತ್ತೆ ಮುಂದಿನ ಭಾಗದಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದ.